ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ನಡೆದ ದುರ್ಗಾಮಾತೆಯ ಜಾತ್ರಾ ಮಹೋತ್ಸವ. ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗ್ಗೆ ಮುತ್ತೂರ ಗ್ರಾಮದವರಾದ ಗಿರೀಶ ದೇವರು ಅವರಿಂದ ದುರ್ಗಾದೇವಿಗೆ ಪಂಚಾಮೃತ ಅಭಿಷೇಕ, ದೇವಿಗೆ ಮಹಾಪೂಜೆ, ಮಂಗಳಾರತಿ, ಅಲಂಕಾರ ಇನ್ನು ಹಲವಾರು ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಜಾತ್ರಾ ಮಹೋತ್ಸವದಲ್ಲಿ ಸುಮಂಗಲಿಯರಿಗೆ ಉಡಿ ತುಂಬುವುದು, ಮುತ್ತೂರ ಗ್ರಾಮದ ಮುಂದೆ ಹರಿಯುತ್ತಿರುವ ಕೃಷ್ಣಾ ನದಿಯಿಂದ ನೀರು ತಂದು ದುರ್ಗಾದೇವಿಗೆ ನೀರು ನೀಡುವುದು, ಇನ್ನು ಹಲವಾರು ಕಾರ್ಯಕ್ರಮಗಳು ಜರುಗಿದವು. ಗಿರೀಶ ದೇವರು ದುರ್ಗಾಮಾತೆಯ ಜಾತ್ರೆಯ ನಿಮಿತ್ತವಾಗಿ ದೇವರಿಗೆ ಅಭಿಷೇಕ, ಪೂಜೆ, ಮಹಾಮಂಗಳಾರತಿ, ದೇವಿಗೆ ಅಲಂಕಾರ ನೆರವೇರಿಸಿ ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ದುರ್ಗಾಮಾತೆಯ ಜಾತ್ರೆಯ ನಿಮಿತ್ತವಾಗಿ ನಮ್ಮೂರಿನಲ್ಲಿ ಕಟ್ಟುನಿಟ್ಟಿನಿಂದ ಐದು ವಾರ ಪಾಲಿಸುತ್ತೇವೆ. ಕಟ್ಟುನಿಟ್ಟಿನಿಂದ ಅಂದರೆ ಚಪ್ಪಲಿ ಹಾಕುವುದಿಲ್ಲ, ವಾಹನ ಓಡಿಸುವುದಿಲ್ಲ, ಏನು ಅಡಿಗೆ ಪದಾರ್ಥಗಳನ್ನ ಕರಿಯುವುದಿಲ್ಲ. ದೇವಿಯ ಆರಾಧನೆ ಸಲುವಾಗಿ ಐದು ವಾರ ಮುಗಿದ ನಂತರ ಕೊನೆಯ ವಾರದಂದು ದುರ್ಗಾಮಾತೆಯ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆದುಕೊಂಡು ಬರುವ ಜಾತ್ರೆ. ಬೆಳಿಗ್ಗೆ ಅಭಿಷೇಕ, ಊರಿನವರೆಲ್ಲ ಅಭಿಷೇಕ ತಂದಿರುತ್ತಾರೆ. ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಹೀಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ ಎಂದು ಹೇಳಿದರು.
ಓಂ ಶ್ರೀ ಗುರುಭ್ಯೋ ನಮಃ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಮುತ್ತೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರೆ ನಿಮಿತ್ತವಾಗಿ ಈ ಹಮ್ಮಿಕೊಂಡಿರುವ ಕಾರ್ಯಕ್ರಮ ನಮ್ಮಲ್ಲಿ ನಮ್ಮ ಊರಿನಲ್ಲಿ ಕಟ್ಟುನಿಟ್ಟು ಐದು ವಾರ ಪಾಲಿಸ್ತೀವಿ. ಎರಡು ವಾರ ಮಂಗಳವಾರ ಪಾಲಿಸ್ತೀವಿ, ಶುಕ್ರವಾರ ಮೂರು ವಾರ ಪಾಲಿಸ್ತೀವಿ. ಕಟ್ನಿಟ್ಟು ಎಲ್ಲ ಕಟ್ನಿಟ್ಟು ಅಂತಂದ್ರೆ ನಮ್ಮಲ್ಲಿ ಚಪ್ಪಲ್ ಹಾಕೊಳಂಗಿಲ್ಲ, ವಾಹನ ಓಡ್ಸಂಗಿಲ್ಲ, ಏನು ಕರಿಯಂಗೂ ಇಲ್ಲ. ಆ ತರ ಕಟ್ನಿಟ್ಟು ವಾರ ಮಾಡ್ತೀವಿ ದೇವಿ ಆರಾಧನೆ ಸಲುವಾಗಿ. ಆ, ಅವೆಲ್ಲ ಐದು ವಾರಗಳು ಮುಗಿದ ನಂತರ ಇದು ಒಂದು ವಾರ ಹಿಡ್ಕೊಂಡು ಮಂಗಳವಾರ ಇದು ದೇವಿ ಜಾತ್ರೆ ಮಾಡ್ತೀವಿ. ಬಹಳ ವಿಜೃಂಭಣೆಯಿಂದ ಜಾತ್ರೆ ನಡೆದುಕೊಂಡು ಬರ್ತದೆ ನಮ್ಮ ಊರಿನಲ್ಲಿ ಶಾಂತ ರೀತಿಯಿಂದ. ಎಲ್ಲ ಈಗ ಉಡಿ ತುಂಬೋ ಕಾರ್ಯಕ್ರಮ ಬೆಳಿಗ್ಗೆ ಒಂದೊಂದು ಅಭಿಷೇಕ ಮುಗೀತು. ಅಭಿಷೇಕ ಆದ ತಕ್ಷಣ ಎಲ್ಲ ಊರಿನ ಆ, ಊರಿನ ಭಕ್ತಾದಿಗಳು ಎಲ್ಲ ಅಭಿಷೇಕನು ತೊಗೊಂಬಂದಿರ್ತಾರ, ಎಲ್ಲ ಅಭಿಷೇಕ ಮಾಡ್ತೀವಿ. ಮತ್ತ ಈಗ ಉಡಿ ತುಂಬೋ ಕಾರ್ಯಕ್ರಮ ಮತ್ತ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಊರಲ್ಲಿ ಶಾಂತ ರೀತಿಯಿಂದ ಜರುಗ್ತವೆ.
ಮಹಾವೀರ ಪಾಸಗೌಡ ಪಾಟೀಲ್ ಮಾಜಿ ಮುತ್ತೂರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾತನಾಡಿ, ಜಮಖಂಡಿಯಲ್ಲಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಅದ್ದೂರಿಯಾಗಿ ದುರ್ಗಾಮಾತೆಯ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಮೂರು ಶುಕ್ರವಾರ, ಎರಡು ಮಂಗಳವಾರ ಕಟ್ಟವಾರ ಮಾಡುತ್ತೇವೆ. ಕಟ್ಟವಾರ ಅಂದರೆ ಯಾರು ಬೈಕ್, ಟ್ರ್ಯಾಕ್ಟರ್, ನೀರಿನ ಪಂಪ್ ಸೆಟ್ ಶುರು ಮಾಡುವ ಹಾಗಿಲ್ಲ, ಬೈಕ್, ಸೈಕಲ್ ಹತ್ತುವಾಗಿಲ್ಲ, ಕಾಲಲ್ಲಿ ಚಪ್ಪಲಿ ಹಾಕುವ ಹಾಗಿಲ್ಲ. ಹೀಗೆ ಕಟ್ಟುನಿಟ್ಟಾಗಿ ಐದು ವಾರಗಳನ್ನು ಮಾಡಿ ಕೊನೆಯ ವಾರ ಮುತ್ತೂರ ಗ್ರಾಮದ ದುರ್ಗಾಮಾತೆಯ ಜಾತ್ರೆಯ ನಿಮಿತ್ತವಾಗಿ ಮುತ್ತೈದೆಯರಿಗೆ, ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯಕ್ರಮ, ಇನ್ನು ಹಲವಾರು ಪೂಜಾ ಕೈಂಕರ್ಯಗಳು ಮತ್ತು ದೇವರಿಗೆ ನೀರು ನೀಡುವುದು, ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಂದ ಕಾರಣ ಸಾವು ನೋವು ಸಂಭವಿಸಿತು. ಕಾರಣ ದುರ್ಗಾಮಾತೆಯ ಕೋಪ ಇರಬಹುದು ಎಂದು ತಿಳಿದು ದುರ್ಗಾಮಾತೆಯ ಜಾತ್ರೆಯನ್ನ ಯಾವಾಗಲೂ ನಾವು ಮಾಡಿರಲಿಲ್ಲ. ಆಗ ದೇವಿಗೆ ಜಾತ್ರೆ ಮಾಡುತ್ತೇವೆ ಎಂದು ಹರಕೆ ಹೊತ್ತು ನಾವು ಜಾತ್ರೆ ಮಾಡುತ್ತೇವೆ ಎಂದು ಜಾತ್ರೆ ಪ್ರಾರಂಭ ಮಾಡಿದೆವು. ಅಂದಿನಿಂದ ಇಂದಿನವರೆಗೆ ಊರಿಗೆ ಒಳ್ಳೆಯದಾಗಿದೆ ಎಂದರು.
ಮುತ್ತೂರು ಗ್ರಾಮದಲ್ಲಿ ಇವತ್ತು ದುರ್ಗಾಮಾತೆಯ ಜಾತ್ರೆಯನ್ನು ಹಮ್ಮಿಕೊಂಡಿರ್ತೇವೆ. ಈಗ ಶುಕ್ರವಾರ ದಿವಸ ಕಟ್ವಾರ ಮಾಡಿದ್ವಿ. ಕಟ್ವಾರ ಅಂದ್ರೆ ಏನ್ರಿ, ಯಾರು ಸೈಕಲ್ ಮೋಟ್ರ್ ಮೇಲೆ ಆಗಲಿ ನಡ್ಕೋತ ತಿರುಗಾಡೋದು, ಯಾರು ಸೈಕಲ್ ಮೋಟ್ರ್ಗಳು ಚಾಲು ಮಾಡಂಗಿಲ್ಲ, ಟ್ರ್ಯಾಕ್ಟರ್ಗಳು ವಾಹನಗಳು ಯಾವ ಚಾಲು ಮಾಡಂಗಿಲ್ಲ. ಈ ರೀತಿ ಕಟ್ವಾರ ಮಾಡಿದ್ವು. ಮತ್ತು ಇವತ್ತೇನೈತಿ, ಅದ್ರ ಅದ್ರದ್ದು ಜಾತ್ರೆ ಮಾಡಿಸಿದ ಅನ್ನಪ್ರಸಾದ ಐತಿ, ಮತ್ತು ಎಲ್ಲರೂ ಉಡಿ ತುಂಬ ಕಾರ್ಯಕ್ರಮನೂ ಐತಿ. ಎಲ್ಲ ಹೆಣ್ಮಕ್ಳು ಬಂದು ಉಡಿ ತುಂಬಲಾಯ್ತಾರ. ಇದನ್ನ ನಾವ್ ಏನ್ ಮಾಡಿದ್ವಿಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಾಗ ಒಮ್ಮೆ ಕರೋನಾ ಬತ್ತ. ಕರೋನಾ ಬರೋಣ ಏನಾತು, ಮಂದಿ ಸ್ವಲ್ಪ ಹೆಚ್ಚು ಜನರ ಸಾವು ನೋವು ಆಗ್ಲಕೈತ್. ಸಾವು ನೋವು ಆಗ್ಲಕತನ ಏನೋ ದುರ್ಗಾ ಮಾತದ ಏನ್ರಿ ಅಪಕೃಪೆ ಇರ್ಬೇಕು ನಮ್ಮ ಮ್ಯಾಲೆ ತಿಳಿಸಿದಂತ ಏನ್ ಮಾಡಿದ್ವಿ ಎಲ್ಲಾರು ಕೂಡ, ಇದು ಈ ಆ ಆ ದೇವಿ ಜಾತ್ರೆನ ಯಾವಾಗ ಮಾಡಿದಿಲ್ಲ ನಾವು. ಅದ್ರದ ಏನೋ ಸಮಸ್ಯೆ ಆಗೈತಿ ಬಾ ತಿಳಿಸಿದಂದ ಆವತ್ತಿನ ಹಿಡಿದು ನಾವು ಏನ್ ಜಾತ್ರೆ ಮಾಡಾಕತ್ತಿದೀವಿ ಆ ದುರ್ಗಾ ಮಾತೆದ. ಹಿಂಗಾಗಿ ನಮ್ಗೆ ಯಾವುದೇ ತರದ ಆ ಜಾತ್ರೆ ಮಾಡಾಕತ್ತಿದ್ದು ನಮ್ಗೆ ಅಗದಿ ಚಂದಾಗಿ ಚಲೋ ಆಗ್ಲತೈತಿ, ಊರಿಗೆ ಒಳ್ಳೇದ ಒಳ್ಳೆ ಆಗೈತಿ. ಮತ್ತೆ ಎಲ್ಲಾರು ಪಟ್ಟಿ ಕೊಟ್ಟು ಅಗದಿ ಚಂದಾಗಿ ಜಾತ್ರೆ ಮಾಡ್ತೀವಿ. ಇಟ್ಟು ಹೇಳಿ ನಂದು ಎರಡು ಮಾತು ಮುಗಿಸ್ತು. ಮತ್ತು ನನ್ನ ಹೆಸರು ನನ್ನ ಹೆಸರು ಮಹಾವೀರ್ ಪಾಟೀಲ. ಮತ್ತು ನಮ್ಮ ಜೋಡಿ ಎಲ್ಲ ಇವ್ರ ಗ್ರಾಮದ ಎಲ್ಲಾರು ಹಿರಿಯರು ಅದಾರ, ಎಲ್ಲ ಹಿರಿಯರು ಇವ್ ಜಾತ್ರೆ ಮಾಡೋ ಹಿರಿಯರು ಎಲ್ಲಾರು ಅಗದಿ ಚಂದಾಗಿ ಜಾತ್ರೆ ಮಾಡ್ತೀವಿ. ಜಾತ್ರೆ ಮಾಡಿ ಕಾರ್ಯಕ್ರಮ ಸಾಯಂಕಾಲ ತನಕ ಮುಗಿಸ್ತೀವಿ ಎಲ್ಲ ಕಾರ್ಯಕ್ರಮ.